ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು 1800 ಸ್ಕ್ವೇರ್ ಫೀಟ್ನ ಒಂದು ಸುಂದರವಾದ ಮನೆಯನ್ನು ಎಕ್ಸ್ಪ್ಲೋರ್ ಮಾಡಲಿದ್ದೇನೆ. ಈ ಮನೆಗೆ ಎಷ್ಟು ಖರ್ಚಾಗಿದೆ, ಯಾವುದೆಲ್ಲ ಮೆಟೀರಿಯಲ್ಗಳನ್ನು ಬಳಸಿದ್ದಾರೆ, ಎಷ್ಟು ಕೋಣೆಗಳಿವೆ, ಎಲ್ಲ ಡೀಟೇಲನ್ನು ಪಿನ್ ಟು ಪಿನ್ ಆಗಿ ಹೇಳ್ತಾ ಇದ್ದೇನೆ. ಎಸ್ಪೆಷಲ್ ಆಗಿ ಈ ಮನೆ ಬಂದುಬಿಟ್ಟು KSRTC ನೌಕರರೊಬ್ಬರ ಮನೆ ಇದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಕೆಲಸ ಇನ್ನೂ ಕಂಪ್ಲೀಟ್ ಆಗಿಲ್ಲ, 98% ಕಂಪ್ಲೀಟ್ ಆಗಿದೆ. ಇನ್ನೊಂದು 2% ಕೆಲಸ ಇನ್ನೂ ಬಾಕಿ ಇದೆ. ಕೊನೆಯ ಹಂತದ ಕೆಲಸಗಳಾಗ್ತಾ ಇದೆ, ಕಾರ್ಮಿಕರು ಇನ್ನೂ ಇದ್ದಾರೆ. ಮೊದಲು ನಾನು ನಿಮಗೆ ಮನೆಯ ಸಿಟ್ ಔಟ್ ಅನ್ನು ತೋರಿಸ್ತಾ ಇದ್ದೇನೆ. ಬನ್ನಿ ಸರ್, ತೋರಿಸಿ. ಸಿಟ್ ಔಟ್ಗೆ ಕಂಪ್ಲೀಟ್ ಆಗಿ ಗ್ರಾನೈಟ್ ಹಾಕಿದ್ದಾರೆ, ಬ್ಲ್ಯಾಕ್ ಕಲರ್ ಸೂಪರ್ ಆಗಿ ಕಾಣ್ತಾ ಇದೆ. ಹಾಗೆ ಪಿಲ್ಲರ್ ಅಲ್ಲಿ ಗ್ರಾನೈಟ್ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ, ಈ ಪಿಲ್ಲರ್ ಅನ್ನು ತೋರಿಸಿ, ಕಂಪ್ಲೀಟ್ ಆಗಿ ತೋರಿಸಿ. ಇನ್ನು ಮನೆಯ ಒಳಗಡೆ ನೋಡೋಣ ಸರ್, ಬನ್ನಿ. 10-16 ಸೈಜ್ ಮಾಡಿದಂಥ ಹಾಲ್ ಇದು. ವಿಶಾಲವಾಗಿದೆ ನೋಡಿ. ಒಂದು ಎರಡು ವಿಂಡೋ ಬಂದಿದೆ, ಇಲ್ಲೊಂದು ಬಂದಿದೆ, ಆ ಕಡೆ ಒಂದು ಬಂದಿದೆ. ಹಾಗೆ ಒಂದು ಶೋಕೇಸ್ ಇದೆ. ಕಂಪ್ಲೀಟ್ ಗ್ರಾನೈಟ್ ವರ್ಕ್ ಕಂಪ್ಲೀಟ್ ಮಾಡಿದ್ದಾರೆ. ಸರ್ ತೋರಿಸಿ, ಎಲ್ಲ ಸುತ್ತಲೂ ತೋರಿಸಿ. ಹಾಗೆ ನಾವು ಎಂಟ್ರಿ ಆಗ್ತಾ ಇರುವಂಥದ್ದು ಈ ಮನೆಯ ಡೈನಿಂಗ್ ಹಾಲ್ ಅಂತ ಹೇಳ್ಬೋದು. ಬನ್ನಿ ಸರ್. ಇದು ಕೂಡ ಅತ್ಯವಶ್ಯಕವಾದಂಥ ಸೈಜ್ನಲ್ಲಿದೆ. ಕಾಣ್ಬೋದು ನಿಮಗೆ. ನಾನು ಈಗ ಸೈಜ್ ಏನಂತ ಇಲ್ಲ, ನಾನು ಡಿಸ್ಕ್ರಿಪ್ಷನಲ್ಲಿ ಕಂಪ್ಲೀಟ್ ರೂಮ್ ಹಾಗೂ ಹಾಲ್ನ ಎಲ್ಲ ಸೈಜ್ ಡಿಮೆನ್ಷನನ್ನು ಮೆನ್ಷನ್ ಮಾಡ್ತೇನೆ. ಓಕೆ, ಇಲ್ಲಿ ನೋಡಿ ಸರ್, ಇಲ್ಲಿ ಹಾಲ್ನಲ್ಲಿ ಕೂಡ ಒಂದು ವಿಂಡೋ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ರೈಟಿಗೆ ಬಲಬದಿಗೆ ತಿರುಗಿದ್ರೆ ಒಂದು ಬೆಡ್ರೂಮ್ ಇದೆ ನೋಡಿ. ಇದು 10 ಬೈ 12 ಅಲ್ಲಿ ಮಾಡಿದಂಥ ಒಂದು ಬೆಡ್ರೂಮ್. ಇಲ್ಲಿ ಕೂಡ ಒಂದು ವಿಂಡೋ ಕೊಟ್ಟಿದ್ದಾರೆ. ಹಾಗೆ ಮೇಲೆ ಒಂದು ರ್ಯಾಕ್ ಕೊಟ್ಟಿದ್ದಾರೆ ನೋಡಿ. ಸರ್, ಆ ಕಡೆ ಒಂದು ರ್ಯಾಕ್ ತೋರಿಸಿ ಕಂಪ್ಲೀಟ್ ಆಗಿ. ಹಾಗೆ ಒಂದು ಶೋಕೇಸ್ ಇದೆ. ಓಕೆ, ಬನ್ನಿ ಸರ್. ತೋರಿಸ್ತಾ ಇರುವಂಥದ್ದು ಈ ಮನೆಯ ಸೆಕೆಂಡ್ ಬೆಡ್ರೂಮ್, ಎರಡನೇ ಬೆಡ್ರೂಮ್ ತೋರಿಸ್ತಾ ಇದ್ದೇವೆ. ಬನ್ನಿ ಸರ್. ಇದು ಕೂಡ ಆಲ್ಮೋಸ್ಟ್ 10 ಬೈ 10 ಸೈಜ್ನಲ್ಲಿ ಇರ್ಬೋದು ಮೋಸ್ಟ್ಲಿ. ಓಕೆ, ಒಂದು ವಿಂಡೋಸ್ ಇದೆ, ಒಂದು ರ್ಯಾಕ್ ಇದೆ, ಹಾಗೆಯೇ ಒಂದು ಶೋಕೇಸ್ ಕೂಡ ಇದೆ. ಓಕೆ, ಶೋಕೇಸ್ ಅಂತ ಹೇಳೋದು ಅಥವಾ ಕಬರ್ಡ್ ಅಂತ ಹೇಳ್ಬೋದು, ಐಟಮ್ಸ್ ಎಲ್ಲ ಇಡಕ್ಕಂತ ವ್ಯವಸ್ಥೆ ಮಾಡಿದ್ದಾರೆ ನೋಡಿ.
ನೋಡಿ ಸರ್. ಹಾಗೆ ಈ ಮನೆಯ ಥರ್ಡ್ ಬೆಡ್ರೂಮ್. ಮೂರು ಬೆಡ್ರೂಮ್ ಇದೆ ಈ ಮನೆಯಲ್ಲಿ, ಮೂರು ಬೆಡ್ರೂಮ್ ಇದೆ. ಥರ್ಡ್ ಬೆಡ್ರೂಮ್ ತೋರಿಸ್ತಾ ಇದ್ದೇವೆ. ಈ ಬೆಡ್ರೂಮ್ನಲ್ಲಿ ಅಟ್ಯಾಚ್ ಬಾತ್ರೂಮ್ ಕೂಡ ಕೊಟ್ಟಿದ್ದಾರೆ. ತೋರಿಸಿ ಸರ್ ನಮಗೆ. ಇಲ್ಲೊಂದು ವಿಂಡೋ ಇದೆ, ಅಟ್ಯಾಚ್ ಬಾತ್ರೂಮ್ ಇದೆ. ಒಮ್ಮೆ ತೋರಿಸಿ ಇದು. ಇನ್ನು ಈ ಮನೆಗೆ ಕರೆಂಟ್ ಕನೆಕ್ಷನ್ ಆಗಿಲ್ಲ, ಅದರಿಂದ ಬೆಳಕು ಸ್ವಲ್ಪ ಕಡಿಮೆ ಇದೆ. ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಪ್ರಮುಖ ಕೋಣೆ ಅಂದರೆ ಕಿಚನ್ ರೂಮ್. ಬನ್ನಿ. ಕಿಚನ್ ರೂಮ್ ಒಂದು 10 ಬೈ 10 ಸೈಜ್ನಲ್ಲಿದೆ. ಆಲ್ಮೋಸ್ಟ್ ಬೇಕಾದಂತಹ ಎಲ್ಲ ಸೌಕರ್ಯಗಳನ್ನು ಒಳಗೊಂಡ ಕಿಚನ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಕಂಪ್ಲೀಟ್ ವರ್ಕ್ ಹೇಗಿದೆ ನೋಡಿ. ಇದನ್ನು ತೋರಿಸ್ತಾರೆ. ನೀರು ಕೆಳಗೆ ಬರದ ರೀತಿಯಲ್ಲಿ ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ. ಈ ಕಡೆ ಎಲ್ಲ ಸಾಮಾನ್ಯವಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಅಂದ್ರೆ ನೀರು ಕೆಳಗಡೆ ಮೈಗೆ ಕೆಳಗಡೆ ಆಗಬಾರದು ಅನ್ನೋ ಉದ್ದೇಶಕ್ಕೋಸ್ಕರ ಈ ತರ ಮಾಡ್ತಾರೆ. ಒಂದು ವಿಂಡೋ, ಎರಡು ವಿಂಡೋ ಇದೆ ಇದರಲ್ಲಿ ನೋಡಿ. ಮೇಲ್ಗಡೆ ರ್ಯಾಕ್ ಕೊಟ್ಟಿದ್ದಾರೆ. ಇಲ್ಲೊಂದು ಸ್ಟೋರೇಜ್ ಮಾಡ್ಲಿಕ್ಕೆ ಒಂದು ಸ್ಪೇಸ್ ಕೂಡ ಇದೆ ಮೇಲ್ಗಡೆ. ನೋಡಿ sir, exit actually back side exit. Exit ಅಂದ್ರೆ ಇಲ್ಲಿ ಮತ್ತೊಂದು ಎಕ್ಸ್ಟ್ರಾ ಕೋಣೆಗಳು ಇದೆಲ್ಲ ಇದೆ. ಇದಕ್ಕೆ ಸಪ್ರೇಟ್ ಆದ ಒಂದು ವ್ಯವಸ್ಥೆ ಇದೆ ನೋಡಿ. ಇಲ್ಲಿ ತುಂಬಾ ಗಾಳಿ ಬೆಳಕು ಬರುವಂತ ರೀತಿಯಲ್ಲಿ ಮಾಡಿದ್ದಾರೆ. ಇದು ಎಕ್ಸ್ಟ್ರಾ ಇದೆ, ಬಟ್ ಇದು ಮನೆಯಲ್ಲೇ ಅಟ್ಯಾಚ್ ಇರುವಂತಹ ಒಂದೇ ಇದರಲ್ಲಿ ಇರುವಂತದ್ದು. ಬಟ್ ಇಲ್ಲಿ ಮಿಡಲ್ ಅಲ್ಲಿ ಒಂದು ಗ್ಯಾಪ್ ತರ ಕೊಟ್ಟಿದ್ದಾರೆ ನೋಡಿ. ತೋರಿಸಿ ಸರ್, ಹಿಂಗೆ ಒಮ್ಮೆ ತೋರಿಸಿ. ಇದು ಈ ಮನೆಯ ಎಕ್ಸಿಟ್ ಅಂದ್ರೆ ತಪ್ಪು, ಇದು ಎಕ್ಸಿಟ್ ಅಲ್ಲ, ಎಕ್ಸಿಟ್ ತರ ಇದೆ. ಬಟ್ ಇಲ್ಲಿ ಮತ್ತೊಂದು ಎಕ್ಸ್ಟ್ರಾ ಇಲ್ಲಿ ಮಾಡಿದ್ದಾರೆ ನೋಡಿ. ಇದಕ್ಕೆ ತುಳುವಿನಲ್ಲಿ ಕೊಟ್ಟಿ ಅಂತ ಹೇಳ್ತಾರೆ, ಮತ್ತೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಸರ್? ಕನ್ನಡದಲ್ಲಿ ಸ್ಟಾಕ್ ರೂಮ್ ಅಂತ ಹೇಳ್ಬೋದು, ಸ್ಟಾಕ್ ರೂಮ್ ಅಂತ ಹೇಳ್ಬೋದು. ಇಲ್ಲಿ ಒಂದು ಬೆಡ್ರೂಮ್ ಕೊಟ್ಟಿದ್ದಾರಲ್ಲ, ಇಲ್ಲೊಂದು ಬೆಡ್ರೂಮ್ ಕೊಟ್ಟಿದ್ದಾರೆ. ಹಾಗೇನೆ ಅಲ್ಲೊಂದು ಕೋಣೆ ಇದೆ, ವಾಶ್ರೂಮ್ ಇದೆ, ಇಲ್ಲಿ ಬಾತ್ರೂಮ್ ಇದೆ. ಇದು ಆಕ್ಚುಲಿ ಎಕ್ಸ್ಟ್ರಾ ಅಂತ ಹೇಳೋಕೆ ಕಾರಣ ಇಲ್ಲಿ ಇದೆ ನೋಡಿ, ಓಪನ್ ತರ ಇದೆ, ಬೇರೆ ಸಪ್ರೇಟ್ ತರ ಮಾಡಿದ್ದಾರೆ. ಇದೊಂದು ಡಿಫ್ರೆಂಟ್ ಆಗಿದೆ ನೋಡಿ. ಈ ಮನೆ 1800 ಸ್ಕ್ವೇರ್ ಫೀಟ್ ಇದೇ ಕಾರಣಕ್ಕೋಸ್ಕರ ಆಗಿದೆ. ಇಲ್ಲ, ಕಂಪ್ಲೀಟ್ ಆದ ಮಾರ್ಬಲ್ ಅಲ್ಲ, ಮಾರ್ಬಲ್ ಅಲ್ಲ, ಇದು ಮಾರ್ಬಲ್ ಆಗಿದೆ ನೋಡಿ ಕಂಪ್ಲೀಟ್ ಆಗಿ. ಇಲ್ಲಿ ವಿಂಡೋ ಇದೆ. ಸಾರಿ ಸರ್, ಎರಡು ಕೋಣೆಯನ್ನು ತೋರಿಸಿ. ಮನೆಯ ಎಡಿಷನಲ್ ಅಂದ್ರೆ ಅಟ್ಯಾಚ್ಡ್ ಅಲ್ಲ, ಡಿಟ್ಯಾಚ್ಡ್ ಬಾತ್ರೂಮ್ ಟಾಯ್ಲೆಟ್ ಅಂತ ಹೇಳ್ತಾರಲ್ಲ ಅದು. ಇದು ಅಟ್ಯಾಚ್ ತರನೇ ಇದೆ, ಬಟ್ ಇದು ಡಿಟ್ಯಾಚ್ ಇದೆ. ಇದು ತೋರಿಸಿ ಸರ್, ಈಗ ಎರಡು ತೋರಿಸಿ. ಓಕೆ, ಈ ಡೋರ್ ಇನ್ನು ನಾವು ಇದು ನೋಡಿ ಸರ್, ಇದು ಟೆರೆಸ್ಗೆ ಹೋಗುವಂಥ ಸ್ಟೆಪ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಟೆರೆಸ್ಗೆ ಹೋಗುವಂಥ ಸ್ಟೆಪ್. ಬನ್ನಿ. ಹಾಗೆ ಅಲ್ಲಿ ಇದಿದೆ ನೋಡಿ, ಬಟ್ಟೆ ಒಗೆಯಲು ಒಂದು ವ್ಯವಸ್ಥೆ ಮಾಡಿದ್ದಾರೆ. ಈ ಸ್ಟೆಪ್ ಕೆಳಗಡೆನೆ ಬಿಸಿಲೆಲ್ಲ ಬೀಳದಾಗೆ ಒಂದು ಬಟ್ಟೆ ಒಗೆಯುವಂಥ ಒಂದು ಕಲ್ಲು ಕೂಡ ಇನ್ಸ್ಟಾಲ್ ಮಾಡಿದ್ದಾರೆ ನೋಡಿ. ಈ ಮನೆಯ ಹಾಲ್ನಲ್ಲಿ ಒಂದು ದೇವರ ಸ್ಟ್ಯಾಂಡ್ ಮಾಡಿದ್ದಾರೆ, ದೇವರ ಕೋಣೆ ತರ ಒಂದು ಮಾಡಿದ್ದಾರೆ ನೋಡಿ. ಇಲ್ಲಿ ದೇವರ ವಿಗ್ರಹಗಳೆಲ್ಲ ಇಲ್ಲಿ ಇಡ್ತಾರೆ, ಈ ಸ್ಪೇಸಲ್ಲಿ ಇಡ್ತಾರೆ. ಇದು ಹಾಲ್ನಲ್ಲಿ ಇದೆ ನೋಡಿ. ಒಂದು ವಿಶೇಷ ಏನಂದ್ರೆ ಈ ಮನೆಗೆ ಮರದ ಕೆಲಸ ಏನಿದೆ ಅದು ಕಂಪ್ಲೀಟ್ ಇವರ ಜಾಗದಲ್ಲಿದ್ದಂಥ ಮರ ಅಲ್ಲ, ಇವರ ಜಾಗದಲ್ಲಿದ್ದಂಥ ಮರಗಳನ್ನು ಕೊಯ್ದು ಮಾಡಿದಂತಹ ಪೀಠೋಪಕರಣಗಳು, ಅದರ ಕೆಲಸ ಮಾಡಿದಂಥ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ಮ ಹೆಸರು?
ಕೀರ್ತನ.
ಕೀರ್ತನ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇದು ಯಾವುದು, ಯಾವ ಮರದಿಂದ ಮಾಡಿ?
ಇದು ಬಾಗಿಲು ಅಲ್ಲದು ಹಲಸಿನದು.
ಈ ಮನೆಯ ಮುಖ್ಯ ದ್ವಾರ ಏನಿದೆ, ಮುಖ್ಯ ಬಾಗಿಲೇನಿದೆ, ಅದು ಹಲಸಿನ ಮರದ್ದು ಅಂತ ಹೇಳಿ ಇವರು ಹೇಳ್ತಾ ಇದ್ದಾರೆ. ಕಂಪ್ಲೀಟ್ ಹಲಸಿಂದಲ್ಲ.
ಕಲ್ಬಾಜಿದು.
ಯಾವುದು ಇದು? ಕಲ್ಬಾಜಿ. ಇದು ಕಲ್ಬಾಜಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಅಂತ ಹೇಳ್ತಾರೆ ಸರ್? ಇಲ್ಲಿ ಲೋಕಲ್ ಆಗಿ ಕಲ್ಬಾಜಿ ಹೇಳ್ತಾರೆ, ಇದು ಹಲಸಿದ ಆಯ್ತಾ. ಈ ಹಲಸಿನ ಮರ ಬಳಸುವುದರ ಉದ್ದೇಶ ಇದು ದೀರ್ಘ ಕಾಲದವರೆಗೆ ಬಾಳಿಕೆ ಬರುತ್ತೆ ಎಂಬ ಉದ್ದೇಶಕ್ಕೋಸ್ಕರ ಅದು ಬಳಸ್ತಾರೆ. ಮತ್ತೆ ಕಿಟಕಿ ಇದೆಲ್ಲ
ಅದೆಲ್ಲ ಕಲ್ಬಾಜಿದೆ.
ಎಲ್ಲ ಕಲ್ಬಾಜಿ ಅಲ್ಲ, ಕಂಪ್ಲೀಟ್ ಆಗಿ ಕಲ್ಬಾಜಿ ಮರದ ಯೂಸ್ ಮಾಡಿದ್ದಾರೆ ನೋಡಿ. ಮರ ಅಲ್ಲ, ಮರದ ರೀತಿ ಕಾಣುವಂತಹ ಟೈಲ್ಸ್ ಅನ್ನು ಅಲ್ಲಿ ಯೂಸ್ ಮಾಡಿದ್ದಾರೆ. ನೀವು ಯಾವ ಕರ್ನಾಟಕದ ಯಾವ ಮೂಲಗಳಿಗೆ ಹೋಗಿ ಕೆಲಸ ಮಾಡ್ತೀರಾ?
ಹಾಂ,
ಇವರು ಕರ್ನಾಟಕದ ಯಾವುದೇ ಮೂಲೆಯಲ್ಲಿ, ಯಾವುದೇ ಜಿಲ್ಲೆಯಲ್ಲೂ ಕೂಡ ಈ ತರ ಮರದ ಕೆಲಸ ಇದ್ರೆ ಹೋಗಿ ಮಾಡ್ತಾರೆ. ಇವರ ನಂಬರ್ ಒಮ್ಮೆ ಹೇಳಿ ಸರ್ ನಿಮ್ಮದು, ಬನ್ನಿ ನಂಬರ್ ಹೇಳಿ.
76 24 988
76 24 988 692.
692.
ಮರದ ಕೆಲಸ ಏನಾದರೂ ಇದ್ದರೆ ಆ ನಂಬರ್ಗೆ ಕರೆ ಮಾಡಿ, ಇವರು ಬರ್ತಾರೆ ಆಯಿತಾ. ಯಾವುದೇ ಜಿಲ್ಲೆಗಳಿಗೂ ಇವರು ಬರ್ತಾರೆ. Okay, thank you. ಇನ್ನು ಎಲ್ಲರೂ ಕುತೂಹಲದಿಂದ ಕಾಯುತ್ತಿರುವಂತಹ ವಿಷಯ, ಪ್ರಶ್ನೆ ಏನಂದ್ರೆ, ಎಷ್ಟು ಖರ್ಚಾಗಿದೆ ಈ ಮನೆಗೆ, 1800 ಸ್ಕ್ವೇರ್ ಫೀಟ್ಗೆ ಎಷ್ಟು ಖರ್ಚಾಗಿದೆ ಅಂತ ಹೇಳಿ. ನಾನು ಇದರ ಖರ್ಚು ಹೇಳಿದರೆ ನೀವು ಶಾಕ್ ಆಗ್ತೀರಾ, ಯಾಕಂದರೆ ಅಷ್ಟು ಕಡಿಮೆಯಲ್ಲಿ, ಎಷ್ಟು ಸಾಧ್ಯವಿದೆಯೋ ಅಷ್ಟು ಕಡಿಮೆಯಲ್ಲಿ ನಿರ್ಮಿಸಿದಂತಹ ಮನೆ. ಇದರಲ್ಲಿ ಟೋಟಲ್ 5,000 ಕೆಂಪು ಕಲ್ಲು ಏನಿದೆ, ರೆಡ್ ಸ್ಟೋನ್ ಕೆಂಪು ಕಲ್ಲು, ಇಲ್ಲಿ ಮಂಗಳೂರು ಕಡೆ ಸಿಗುತ್ತೆ. 5,000 ಕಲ್ಲನ್ನು ಯೂಸ್ ಮಾಡಿದ್ದಾರೆ. ಅರೌಂಡ್ 400 ಬ್ಯಾಗ್, 400 ಚೀಲ ಸಿಮೆಂಟನ್ನು ಇದರಲ್ಲಿ ಬಳಕೆ ಮಾಡಲಾಗಿದೆ. 1,20,000ದಷ್ಟು ಕಬ್ಬಿನ ಬಳಕೆ ಮಾಡಲಾಗಿದೆ. ಹಾಗೆಯೇ ಈ ಮನೆಯ ಒಟ್ಟು ಖರ್ಚು 23 ಲಕ್ಷ ಪ್ಲಸ್ 1 ಲಕ್ಷ, 24 ಲಕ್ಷ ರೂಪಾಯಿಗೆ ಈ ಒಂದು ಮನೆಯನ್ನು ಇವರು ನಿರ್ಮಿಸಿದ್ದಾರೆ. ಅದು ಕೂಡ 1800 ಸ್ಕ್ವೇರ್ ಫೀಟ್ನಲ್ಲಿ. ಮೂರು ಬೆಡ್ರೂಮ್ ಪ್ಲಸ್ ಹಿಂಬದಿ ಎರಡು ಎಕ್ಸ್ಟ್ರಾ ಕೋಣೆಗಳಿದೆ. ಒಟ್ಟು ಐದು ಕೋಣೆಗಳಿರುವಂತಹ ಒಂದು ಸೂಪರ್ ಆದಂಥ ಮನೆ ಅಂತ ಹೇಳ್ಬೋದು. ಇದು ಮಾಡಿದಂಥ ವ್ಯಕ್ತಿಯ ಕಾಂಟ್ಯಾಕ್ಟನ್ನು ನಾವು ಡಿಸ್ಕ್ರಿಪ್ಷನ್ನಲ್ಲಿ ಹಾಕ್ತೇವೆ. ಒಂದು ವೇಳೆ ನಿಮಗೆ ಈ ಥರದ ಸರಳವಾದಂತಹ, ತುಂಬ ಕಡಿಮೆ ಖರ್ಚಿನಲ್ಲಿ ಇಂತಹ ಮನೆ ಕಟ್ಟಬೇಕಂತ ಬಯಸುವುದಾದರೆ ದಯವಿಟ್ಟು ಆ ನಂಬರಿಗೆ ಕರೆ ಮಾಡಿ. ಅವರು ನಿಮಗೆ ಜಿಲ್ಲೆಯ ಯಾವುದೇ ಮೂಲೆಗೆ ಬಂದು ಕೂಡ ಮನೆ ಕಟ್ಟಿಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇನ್ನಷ್ಟು ಈ ರೀತಿಯಾದಂತಹ ಮನೆಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. Thank you.